ಎಲ್ಲರಿಗೂ ಜಯರಾಮ್ ಕೃಷ್ಣ. ನಾವು ಜಯರಾಮ್ ಕೃಷ್ಣ ಅಂತಿದ್ದಾರೆ ನೋಡಿ. ಜಯರಾಮ್ ಕೃಷ್ಣ ಆಂಟಿ,
ಜಯರಾಮ್ ಕೃಷ್ಣ.
ನಾವೀಗ ಹಂಪಿಗೆ ಹೊರಡ್ತಾ ಇದ್ದೀವಿ. ಅಜ್ಜಿ, ಎಷ್ಟು ಗಂಟೆ ಟೈಮು? ಆರು ಮುಕ್ಕಾಲಾಗಿದೆ. ನಾವೆಲ್ಲ ವ್ಯಾನಿಗೆಲ್ಲ ಹೊರಡ್ತಾ ಇದ್ದೀವಿ. ಬನ್ನಿ. ಬತ್ತಾಳಿಕೆನ ಇಲ್ಲೇ ಎಷ್ಟು ಬಿಟ್ಟಿದ್ದಾರೆ. ನಾವು ಇಲ್ಲಿ ಏನು ಹೇಳಿ ಏನಪ್ಪ ಇಲ್ಲಿ ಅಜ್ಜಿ ತೋರ್ ತೋರ್ಸಜ್ಜಿ. ಇದು ಇದು ಏನು ಬರೀ ಬಾಣ, ಇದು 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 ಬರೀ ಬಾಣ. ಏನಿದು? ಇದು ದಿವ್ಯಾಸ್ತ್ರ, ಇದು ಬ್ರಹ್ಮಾಸ್ತ್ರ. ಇದನ್ನ ನಾವು ಎರಡೆರಡು ಮಾಡಿದ್ದೀವಿ. ಎಲ್ಲ ನಮ್ಮ ಟೆಂಪೋ ತೋರಿಸ್ತೀವಿ ಬನ್ನಿ. ಟೆಂಪೋ ಟೆಂಪೋ ಇದೇ ನಮ್ಮ ಟೆಂಪೋ.
ನೀನಾ ವ್ಲಾಗಿಂಗ್?
ಜಯರಾಮಕೃಷ್ಣನ ವ್ಲಾಗಿಂಗ್ ವ್ಲಾಗಿಂಗ್ ಬನ್ನಿ ತೋರಿಸ್ತೀನಿ. ಟೆಂಪೋ ಒಳಗಡೆ ಹಿಂಗಿದೆ. ಆಮೇಲೆ ಕೂತ್ಕೊಬಿಟ್ರೆ ತೋರ್ಸೋದಕ್ಕೆ ಆಗಲ್ಲ ಅಲ್ವಾ? ನೋಡಿ, ಇದೆ ಹದಿಮೂರು ಸೀಟ್. ಎಲ್ಲರೂ ಹೊರಡ್ತಾ ಇದ್ದಾರೆ ನೋಡಿ. ಸ್ಕೂಟಿ ಎಲ್ಲ ಅಲ್ಲೇ ನಿಲ್ಲಿಸ್ಬಿಟ್ಟಿದ್ದಾರೆ.
ಏ ಇವನೆಲ್ಲಿ ಹೋಗ್ತೀರಪ್ಪ?
ನಾವು ಇದನ್ನ ನಾವು ಕೈಯಲ್ಲೇ ಇಟ್ಕೋತೀವಿ. ಇವರೇ ನಮ್ಮ driver uncle, Jayaram Krishna uncle.
Jayaram Krishna.
ಎಲ್ಲರೂ ಡಿಸ್ಕಸ್ ಮಾಡ್ತಿದ್ದಾರೆ ಏನ್ ಮಾಡೋದು ಅಂತ. ಬನ್ನಿ ಕೇಳಿಸ್ಕೊಳ. ಏನ್ ಮಾತಾಡ್ತಿದ್ದೀರ ಎಲ್ಲರೂ?
ಪಾರ್ಕಿಂಗಿಗೆ ಜಾಗ ಇಲ್ಲ, ಅದಕ್ಕೆ ಪಾರ್ಕ್ ಪಾರ್ಕಿಂಗಿಗೆ ಜಾಗ ಬೇಕಂತೆ.
ಯಾವ ಹನುಮಂಜಿ?
ಬ್ರಾಹ್ಮಣ ಹನುಮಾನ್ಜಿ.
ಓ, ಬ್ರಾಹ್ಮಣ ಹನುಮಂಜಿಗೆ ಜೈ.
ಜೈ ಜೈ ಬ್ರಾಹ್ಮಣ ಹನುಮಾನ್ಜಿಗೆ.
ನಾನ್ ಯಾರು ಗೊತ್ತಾ?
ಗೊತ್ತು ಗೊತ್ತು
ಶಬರಿ
ಗೊತ್ತಾ?
ಗೊತ್ತು. ಏನಿರ್ಬೋದು ಗೊತ್ತಾ?
ಶಬರಿ
ನೋಡಿ ನೋಡಿ, ನಾಳೆ ಡ್ರಾಮಾ ಇದೆ. ಪಾಪ ಈ ಆಂಟಿಗೆ ಯಾವ ರೋಲ್ ಅಂತಾನೆ ಗೊತ್ತಿಲ್ಲ.
ಯಾವುದು ಗೊತ್ತಿಲ್ಲ.
ಯಾಕೆಂದ್ರೆ ಪಾಪ ಅವರಿಗೆ ಚೇಂಜ್ ಮಾಡ್ತಾನೆ ಇದೀವಿ.
ಫಸ್ಟಿಗೆ ಎಂಟ್ರಿ
ಅವರಿಗೆ ಯಾವ ಸೆಟ್ ಏನಪ್ಪ ರೋಲು ಸೂಟ್ ಆಗ್ತಾನೆ ಇಲ್ಲ. ಸೂಟ್ ಅಲ್ಲ ಏನಪ್ಪ ಅಂದ್ರೆ ಖಾಲಿ ಆಗ್ತಾ ಇದೆ, ಚೇಂಜ್ ಆಗ್ತಾನೆ ಇದೆ ಅಂತ.
ಕರೆಕ್ಟ್ ಚೇಂಜ್ ಆಗ್ತಾ ಇದೆ, ಚೇಂಜ್ ಆಗ್ತಾನೆ ಇದೆ. ಯಾವುದೇ ಹಂಗದ
ಅಂಗದ ಅಂಗದ ಹ್ಮ್ ಅಂಗದ
ಅಂಗದ ಅಂಗದ.
ಬ್ಲೂ ಯಾಕೆ?
ಪಟ್ಟಾಭಿಷೇಕ ಮಾಡ್ತೀವಿ
ಅಂಗದ.
ನಮ್ದು ಬ್ಲೂ ಇಲ್ವಾ?
ನೋಡಿ. ಇವ್ರು ಯಾರು ಗೊತ್ತಾ?
ಮನಸ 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 ನಾನು ನನ್ ರೋಲ್
ಶಬರಿ ಶಬರಿ.
ಕೋಲಲ್ಲ,
ಗೊತ್ತಿದೆ,
ಹಾ,
ಕೋಲ್ ಕೋಲ್ ಅಂತಲ್ಲ.
ನನ್ ಗದೆ ಎಲ್ಲಿದೆ ಗೊತ್ತಿಲ್ಲ, ನನ್ ಮುಖವಾಡ ಎಲ್ಲಿದೆ ಗೊತ್ತಿಲ್ಲ.
ನಾ ಮುಖವಾಡ ನಾನ್ ಮಾಡಿದೀನಿ. ಗದೆ ಬೇಡ, ಗದೆ ಬೇಕಾ?
ಹ್ಮ್ ಹಾ,
ಜಾಂಬವಂತ ಅವರಿಗೆ
ಹಾ, ಮತ್ತೆ ಎಲ್ಲರಿಗೂ ಗದೆ ಬೇಕಲ್ಲಿ.
ಮತ್ತೆ ಎಲ್ಲಾ ಗದಾಧಾರಿಗಳು.
ಅಲ್ಲಿ ಯಾವ್ದೋ ಇತ್ತಲ್ಲ ಆಂಟಿ, ಮೂರು ಗದೆ ಇತ್ತಲ್ಲ.
ಹಾ ಆಯ್ತು, ಒಂದ್ ಕಿತ್ಕಣದಲ್ಲಿ.
ಓ ಹಂಗ ನೋಡಿ, ಇವರೇ ಜಾಂಬವಂತ.
ಹ್ಮ್
ಜಾಂಬವಂತಂಗೆ ಜೈ
ನಾವು ಅಂಗದ.
ಯಾರು ರೋಲ್ ಅಂತ ಗೊತ್ತಾಗಿಲ್ಲ ಅಂದ್ರೆ ಮ- ಕಪ್ಪಿ ತರ ಕುಣಿದ್ರೆ ಆಯ್ತು.
ಅಷ್ಟೇ.
ಅದೇ ಎಲ್ಲ ಕಪ್ಪಿಗಳೇ ಕೊನೆಗೆ.
ಕಪಿ ಸೈನ್ಯ ದೊಡ್ಡದಿರುತ್ತೆ.
ಡಿ ಅಂಕಲು ಪಾಪ ಲಗೇಜ್ನ ತುರುಕ್ತಾ ಇದ್ದಾರೆ, ಆದ್ರೂ ಹೋಗಂಗಿಲ್ಲ. ಏನ್ ಪಾಪ ನೋಡಿ. ಜಯರಾಮ್ ಕೃಷ್ಣ ವೆಂಕಟೇಶ್, ಚೆನ್ನಾಗಿದ್ದೀರಾ?
ಒಬ್ಬ ವಾಲಿ ಫುಲ್ ಅಮ್ಮನ ಹೊಗಳ್ತಾ ಇದ್ರು, ವೆಂಕಟೇಶ್ ಏನೋ ಸ್ಪಿರಿಟ್ ಬಂದ್ಬಿಟ್ಟಿದೆ, ವಾಲಿನೇ ಮೈ ಮೇಲೆ
ಹಾ, ಆಕ್ಚುಲಿ ಏನ್ ಗೊತ್ತಾ, ಅಮ್ಮ ಪಾಪ ಯಾವಾಗ್ಲೂ ಹೇಳೋದು ವೆಂಕಟೇಶ್ ಮಾಮಂಗೆ ಏನಾಗಲ್ಲ ಏನಾಗಲ್ಲ, ಅವ್ರಿಗೆ ಬೇಡ ಬೇರೆ ರೋಲ್ ಕೊಡಿ ಬೇರೆ ರೋಲ್ ಅಲ್ವಾ ಅಜ್ಜಿ?
ಹೌದು.
ಆವಾಗ ಏನಾಯ್ತಂದ್ರೆ ಈ ಸಲ ವೆಂಕಟೇಶ್ ಮಾಮ ಒಳ್ಳೆ ಸ್ಟ್ರೆಂತ್ ತಗೋಬಿಟ್ಟು ಹಬ್ಬ ವಾಲಿ ಮಾಡೋದೇ ಮಾಡೋದು. ಅಪ್ಪನ ಜೊತೆ ಹೆಂಗ್ ಫೈಟ್ ಮಾಡಿದ್ರು ಅಂದ್ರೆ ಹೇಳಲ್ಲ, ಅದು ನ್ಯೂ ಇಯರಿಗೆ ತೋರಿಸ್ತೀನಿ ಅಲ್ವಾ ಅಜ್ಜಿ?
ಹ್ಮ್.
ಹರ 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 ಹಂಪಿ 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 ಹತ್ತಿ ಹತ್ತಿ ಹಂಪಿ.
ಮಹಾದೇವ್ ಎಷ್ಟು ರೂಪಾಯಿ? ಎಷ್ಟು ರೂಪಾಯಿ?
ಎಷ್ಟು ರೂಪಾಯಿ ಈ ಸಲ? ಫ್ರೀ ಫ್ರೀ.
ಫ್ರೀನಾ?
ಹಾ, ಹದಿನಾರು ರೂಪಾಯಿಂದ ಫ್ರೀ.
ಹಂಗಾರೆಲ್ಲ ಐತೆ ಹತ್ತು.
ಹತ್ತಿ ಹತ್ತಿ. ನೋಡಿ, ನಾವು ಕಂಡಕ್ಟರ್, ಈ ವ್ಯಾನಿನ ಕಂಡಕ್ಟರ್.
ಕಂಡಕ್ಟರ್ ಅಂತೆ ಕಾರ್ತಿಕ್, ಸರಿ ನೋಡ್ಕೊಳ್ಳಿ.
ನೋಡಿ, ಹೋಟೆಲಿಗೆ ಬಂದ್ವಿ. ಟೈಮ್ ಒಂಬತ್ತುವರೆ ಆಗ್ಬಿಟ್ಟಿದೆ, ಬೇಗ ಆಗ್ಬಿಟ್ಟಿದೆ. ಹೋಗೋಣ. ಶ್ರೀ ಧನಲಕ್ಷ್ಮಿ family restaurant. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ರೆಸ್ಟೋರೆಂಟ್. ಈಗ ಹೋಗ್ತಾ ಇದ್ದೀವಿ. ಈ ಹೋಟೆಲ್ ತುಂಬಾ ಚೆನ್ನಾಗಿದೆ. ಒಂಥರ ಚೆನ್ನಾಗಿರೋ ಕ್ರಿಯೇಟಿವಿಟಿ ಮಾಡಿದ್ದಾರೆ. ಇನ್ನೊಂದು ತೋರಿಸ್ಲಾ ನಿಮಗೆ? ನಂಗೆ ಮಸಾಲೆ ದೋಸೆ. ನೋಡಿ ಎಷ್ಟು ಚೆನ್ನಾಗಿದೆ ಮಂಗ. ಬಾಬಾ. ಅಜ್ಜಿ ನನ್ ಪ್ಲೇಸ್, ಅಜ್ಜಿ ನನ್ ಪ್ಲೇಸ್. ನೋಡಿ ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡಿಬಿಟ್ಟಿದ್ದಾರೆ. ಅಯ್ಯಪ್ಪ, ಮತ್ತೆ ಇಲ್ಲೂ ತುಂಬಾ ಎಂಟ್ರೆನ್ಸ್ ತುಂಬಾ ಚೆನ್ನಾಗಿದೆ. ಈಗ ನೋಡಿ, ಅಮ್ಮಂದು ತಿಂಡಿ ಬಂದ್ಬಿಟ್ಟಿದೆ.
ಪರ್ಫೆಕ್ಟ್.
ಮತ್ತೆ ನಾವೇನ್ ತಿಂತಿದೀವಿ ನೋಡಿ, ಅಮ್ಮನ ಶ್ರೀಕರ್ಣ.
ಶ್ರೀಖಂಡ ಇಲ್ಲಿ ನೋಡು.
ಶ್ರೀಖಂಡ, ಕರ್ಣ ಅಲ್ಲ,
ಶ್ರೀಕರಣ ಅಲ್ಲ, ಶ್ರೀಖಂಡ.
ಆ
ಅಮ್ಮನ ಶ್ರೀಕರಣ.
ಖಂಡ.
ಅದು ಏನ್ ಗೊತ್ತ, ಏನ್ ಸಖತ್ತಾಗಿರುತ್ತೆ.
ಸರಿಯಾಗಿ ಹೇಳು, ಅಮ್ಮನ ಶ್ರೀಖಂಡ ಹೇಳು.
ಆ ಅಮ್ಮನ ಶ್ರೀಖಂಡ ಅದೇನಾಗುತ್ತಂದ್ರೆ ಹುಳಿ ಆಗ್ಬಿಡುದ ಅಂತ ಎಲ್ಲಾರು ಈಗ ಬೇಗ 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 ನಂಗೊಂದು ನಂಗೊಂದು ಸ್ಪೂನು.
ಸ್ಪೂನು ಕೊಡಪ್ಪ. ಬಹಳ ಚೆನ್ನಾಗಿದೆ.
ನೋಡಿ, ನಮ್ದೆಲ್ಲ ತಿಂಡಿ ಆಯ್ತು. ನಾವೀಗ ಹೊರಡ್ತಾ ಇದೀವಿ. ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ ನೋಡಿ.
ಒಳ್ಳೆ ಪೇಂಟಿಂಗ್ ಮನಸ ಇದು.
ಇದು ಬರ್ಲಿ ಅಲ್ಲ, ಬೇರೆದು.
ಅಲ್ಲ ಅಲ್ವಾ, ಬೇರೆ ಇದೆ.
ಇದು ನಮಗೆ ಏನು ಅಂತಾನೂ ಗೊತ್ತಿಲ್ಲ ಗೊತ್ತಾ? ಇವೆಲ್ಲ ನಾವು ತಿನ್ನಂಗಿಲ್ಲ ಗೊತ್ತಾ? ನಾವು ಇದನ್ನೆಲ್ಲ ತಿನ್ನಂಗಿಲ್ಲ. ಹಾ, ಹಂಗಂದ್ರೆ
ನಮ್ಮ ಹೋಟ್ಲು ಎಲ್ಲ ವಿಡಿಯೋ ಮಾಡ್ಕೊಂಡ.
ಹಾ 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 ಬಿಡು.
ಯಾವ ಊರು?
ನೋಡಿ, ಓನರ್ ಆಂಟಿ ನೀವು.
ಓ
ಏನ್ ಹೆಸರು?
ಬಾರ್ತಮ್ಮ.
ನಿಮ್ಮ ಹೆಸರು ಅಂಕಲ್?
ರಮೇಶ್.
ತುಂಬಾ ಚೆನ್ನಾಗಿತ್ತು ಊಟ, ಖುಷಿ ಆಯ್ತು.
ಅಬ್ಬೋ, thank you.
ಇರ್ಲಿ ಆಂಟಿ, ನಾವು ಹೊರಟ್ವಿ ಈಗ.
ಇವಾಗ ಹಂಪಿ ಎಕ್ಸ್ಪ್ರೆಸ್ ವೇ ಅಲ್ಲಿ ಇದ್ದೀವಿ.
ಫ್ಯಾನ್ ಇಂದ ಒಂದ್ ರೆಕ್ಕೆ ಎಷ್ಟು ದೊಡ್ಡದಿದೆ. ಅಯ್ಯಪ್ಪ, ನಾವು ಆ ಅಲ್ಲಿ ತಿರುಗುವಾಗ ಚಿಕ್ಕದು ಅನ್ಸುತ್ತೆ, ಎಷ್ಟು ದೊಡ್ಡದಿದೆ.
ಗೌಡ್ರ ಮನೆಗೆ ಹೋಗ್ತಾ ಇದ್ದೀವಿ. ಮೂವತ್ತು ವರ್ಷಗಳ ನಂತರ ಅವ್ರನ್ನ ಭೇಟಿ ಆಗ್ತಾ ಇರೋದು.
ನಾವು ಅಂಕಲ್, ಗೌಡ್ರು ಅಂಕಲ್ ಮನೆಗೆ ಹೋಗ್ತಾ ಇದೀವಿ.
ಆ, ಬನ್ನಿ, ಒಳಗ್ ಬನ್ನಿ.
ಇವರೇ ನಮ್ಮ ಗೌಡ್ರು. ಹೆಂಗ್ ಗೊತ್ತಾ, ಗೌಡ್ರು ಅಂಕಲ್ ಇಲ್ಲೇ ಸಿಕ್ಬಿಟ್ರು. ಆ ಇಲ್ಲೇ ಮುಂದ್ಗಡೆನೆ ಕೂತಿದ್ದಾರೆ.
ಸ್ವಲ್ಪ ಫೇಸ್ ಇದ್ರೆ ಗೊತ್ತಾಯ್ತು, ಅವು ಬಹಳ ವೀಕ್ ಇದ್ರು. ಈಗ ಒಂದು ಲೆಕ್ಕ.
ಭಾಳ ವೀಕ್ ಇದ್ರ ಸ್ಟಡಿ ಒಂದು ಪಾಪ ಅಲ್ಲಿದ್ದಲ್ಲಿ ಟ್ರಾವೆಲಿಂಗ್ ಮಾಡ್ತಾರಲ್ಲ, ಫ್ರಾಮ್ ವರ್ಕರ್ ವರ್ಕ್ ವರ್ಕರ್ ಮಾಡಿದ್ರೆ ಅವಾಗ ಈಗ ಈಗಿನಷ್ಟು ಇದಿದ್ರು ಸ್ವಲ್ಪ ವ್ಯತ್ಯಾಸ ಗೊತ್ತ ಫೇಸ್ ಮೇಲೆ ಗೊತ್ತಿದೆ.
ಅಂಕಲ್ ಪ್ರಾಂಪ್ಟ್ ಆಗಿ ವರ್ಕ್ ಮಾಡ್ತಿದ್ರಮ್ಮ.
ಹಾ
ಅಮ್ಮ ಮತ್ತೆ ಏನು ಹೇಳೋದೇ ಇಲ್ವಲ್ಲಮ್ಮ, ನಾನ್ ಮಾಡೋದೇ ಇಲ್ಲ.
ಏ ಪ್ರಾಂಪ್ಟ್ ವರ್ಕ್ ವರ್ಕರ್ನಲ್ಲಿ ಒಬ್ರು ಊಟ ಚುಕ್ಕಿ ಹಿಡಿಸಿ ಅಂತ ಬಿಡ್ತಾರೆ. ಭಾರಿ ವರ್ಕ್ ಭಾರಿ ವರ್ಕ್ ಮಾಡ್ತಾರೆ.
ನೋಡಿ ಎಲ್ಲ ಅಮ್ಮ ಹೇಳ್ತಿದ್ರು, ನಾ ಏನಪ್ಪಾ ನಾನು ಏನು ಮಾಡೋದೇ ಇಲ್ಲ, ನಾನು ಓದೋದೇ ಇಲ್ಲ ಅಂತ ಹೇಳ್ತಿದ್ರು. ನೋಡಿ ಅಂಕಲ್ ನೋಡಿದ್ರೆ ಹಿಂಗ್ ಹೇಳ್ತಾರೆ. ನನ್ ನಾವ್ ಯಾರನ್ನ ನಂಬೋಣ ಹೇಳಿ? ಹೇಳಜ್ಜಿ, ಯಾರನ್ನ ನಂಬೇಕು?
ಇಬ್ರನ್ನೂ ನಂಬೇಕು. ಅದ್ ಅವಾಗ ಇದ್ ಇವಾಗ.
ಏಯ್ ಅಲ್ಲ ಕಣೋ, ಮಾಡ್ದವ್ರು ಯಾರು ಮಾಡಿದೀವಿ ಅಂತ ಹೇಳಲ್ಲಪ್ಪ, ಅದು ಬೇರೆಯವ್ರ ಕಡೆಯಿಂದನೇ ತಿಳ್ಕೋಬೇಕು.
ಹಾ,
ಎಸ್.
ಅದು ಮಾಡೋರ್ ಲಕ್ಷಣ.
ಆದ್ರೆ ಭಾಳ ಬೇಗ ಬಂದಿದೆ, ಭಾಳ ಬೇಗ ಬಂದಿದೆ. ನಾನು ಎಷ್ಟು
ತಿಂಡಿ ತಿಂಡಿಗೆಲ್ಲ ಇದೆ.
ನಾವು ತುಂಬಾ ಕಾಯ್ತಾ ಇದ್ವಿ ಅಂಕಲ್ನ ನೋಡೋದಕ್ಕೆ ಅಲ್ವಾ ಆಂಟಿ?
ಇದು ಅನ್ಕೊಂಡಿದ್ದೆ ಬರ್ತಾರೆ ಇಲ್ಲ ಮನೆಗೆ ಯಾವಾಗ ಬರ್ತಾರೆ ಇಲ್ಲ ಅನ್ನೋದು
ಹ್ಮ್.
ಎಲ್ಲಾರು ಫುಲ್ಲು ಕಾಯ್ತಾ ಇದ್ವಿ
ಅದು ನಮಗೆ ತುಂಬಾ ಇದಾಯ್ತು.
ಬೇಗನೆ ಬಂದ್ರಲ್ಲ.
ಅಲ್ವಾ? ಕಾಯ್ತಾ ಇದ್ವಿ ತಾನೆ?
ಅಲ್ಲ ನೋಡಿ, ಆದ್ರೂ ಅಮ್ಮನೂ ಕಂಡಿಡಿದ್ರಲ್ಲ ನಿಮ್ಮನ್ನ, ಇವರೇ ಇರ್ಬೋದು ಅಂತ ಹೇಳಿ.
ನೋಡಿದ ಕೂಡಲೇ ಹೌದು ಅನ್ನೋದು ಗೊತ್ತಾಗುತ್ತೆ. ನಾಳೆ ಹೊಸ ವರ್ಷ ಒಂದು ನಾವು ಎಲ್ಲ ಕಲ್ತು ಭಾರಿ ತುಂಬಾ ಇದಾಯ್ತು, ಬಹಳ ಸಂತೋಷ ರೀ.
ಹಾ, ಹೊಸ ವರ್ಷಕ್ಕೆಲ್ಲ
ನಾವೆಲ್ಲ ಪರಿವಾರ ಸಮೇತರಾಗಿ ಬಂದ್ಬಿಟ್ಟಿದೀವಿ ನೋಡಿ.
ಆಯ್ತು ರೀ, ಬಹಳ ಸಂತೋಷ ಅನಿಸ್ತು ನಮಗೆ.
ನೀವು ಅಮ್ಮನೊಬ್ರನ್ನ ಕರೆದ್ರಿ, ನಾವೆಲ್ರು ಬಂದ್ ಎಲ್ಲರೂ ಬಂದ್ಬಿಟ್ಟಿದೀವಿ, ನಮ್ ಪರಿವಾರ ಪೂರ್ತಿ.
ಅಮ್ಮನ್ ಕರೆದಿಕ್ಕೆ ಎಲ್ಲರೂ ಬಂದ್ರು ಅಂತ, ಬೇರು ಗೀರು ಎಲ್ಲ ಬಂದ್ಬಿಟ್ರು ಅಂತ.
ಅಂಕಲ್ ಅಂಕಲ್ ನೀವು ಅಮ್ಮನ ಜೊತೆ ಯಾವತ್ತಾರು ಆಕ್ಟ್ ಅಂದ್ರೆ ಡ್ರಾಮಾ ಹೇಳ್ತಾ ಇರ್ತಾರಮ್ಮ, ನಾನು ಈ ಪಾತ್ರ ಮಾಡಿರ್ತೀನಿ ಇರ್ತಾ ಇದ್ದೆ ಅಂತ ಹೇಳ್ತಿರ್ತಾರೆ. ನೀವು ಅವ್ರ ಜೊತೆ ಸೇರ್ಕೊಂಡು ಏನಾದ್ರು ಮಾಡಿದ್ರ?
ಇಲ್ಲ, ಇಂಡಿವಿಜುವಲ್ ಅವರೇ ಮಾಡಿದ್ದು.
ಹಾ
ಇಂಡಿವಿಜುವಲ್ ಒಂದು ಯಾವ್ದು ಅಂತಂದ್ರೆ ಇದು ಇದು ಜೈನ ಧರ್ಮದ ಮಹರ್ಷಿಗಳು ಇದ್ದಾರಲ್ಲ, ಆಲದ ಮರದ ಕೆಳಗಡೆ ನಿಂತದ್ದು, ಅದನ್ನ ಬಿ ಎಡ್ ಕೊನೆಯ ವರ್ಷ ಕೊನೆಯ ತಿಂಗಳ ದಿನದಲ್ಲಿ ಮಾಡಿದ್ರು ಅದನ್ನ.
ಹಾ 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 ಹೆಂಗ್ ಮಾಡ್ತಿದ್ರು ಅಮ್ಮ ನಮ್ಮ?
ಅದು ಸಿ ಒಂದು ನೂರ ಜನ ವಿದ್ಯಾರ್ಥಿಗಳು ಇವ್ರದೇ ಚೆನ್ನಾಗಿ ಬಂದ್ರೆ ಇವ್ರದೇ ಒಂಥರ ಆಲದ ಮರ ಮಾಡಿಬಿಟ್ಟು ಕೆಳಗಡೆ ಆಲದ ಮರನೇ ತಂದು ಇಟ್ಟಿದ್ರು.
ಹಾ ಹಾ
ಆ ತಂದಿಟ್ಟು ಇವ್ರು ಕೆಳಗಡೆ ಆ ಬುದ್ಧನ ಒಂದು ಇದನ್ನ ಶುದ್ಧ ಇದು ಮಾಡ್ತಿದ್ದಲ್ಲಮ್ಮ, ಬೌದ್ಧ ಧರ್ಮವನ್ನ ಯಾವ ರೀತಿ ಮಾಡ್ತಾರ ಅದನ್ನ ಒಬ್ರು ಒಯ್ಯಿ ಹಾಕ್ಲಿಕ್ಕೆ ಲೋಭ ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟು ಅಲ್ಲಿ ತಮ್ಮ ಇದನ್ನ ಮಾಡ್ಕೊಂತ ಇದ್ರು ಅವಾಗಲೇ.
ಹಾ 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 ಹಾ
ಏನ್ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದ.
ಒಂದ್ ನಾಲ್ಕೈದು ಜನ ಇದ್ವಿ ಗಂಡ್ಮಕ್ಳು, ನಾವೇ ಏನಿದ್ರು ನಾವೇ ಮಾಡ್ಬೇಕಲ್ಲ ಅವ್ರಿಗೆ.
ಹಾ
ಹಂಗಾಗಿ ಆ ಮರಗಳು ತಂದು ಹಿಡ್ದಾಗ ನಾವೇ ಹಿಡ್ಕೊಂಡಿದ್ದೇವೆ, ಗಿಡಗಳು ನಾವೇ ತಂದು ಹಿಡ್ಕೊಂಡಿದ್ವಿ.
ಈಗ ನಾವು ನಮ್ಮ ಗೌಡ್ರ ಮನೆಗ್ ಬಂದ್ವಿ. ನಮಸ್ಕಾರ ಅಂಕಲ್. ಆ, ತುಂಬಾ ಚೆನ್ನಾಗಿದೆ ಅಲ್ಲ, ತಂಪಾಗಿದೆ ನೋಡಿ. ಇದು ನಮ್ಮ ಗೌಡ್ರು ಅಂಕಲ್ ಮನೆ.
Jayaram Krishna aunty, Jayaram Krishna Swamiji ಕೂತಿದ್ದಾರೆ. ಜಯರಾಮ್ ಕೃಷ್ಣ ದಿವ್ಯ ಆಂಟಿ ಅಲ್ಲ ನಮ್ಮಮ್ಮ. ಅಮ್ಮ ಜಯರಾಮ್ ಕೃಷ್ಣ, ಜಯರಾಮ್ ಕೃಷ್ಣ, ಜಯರಾಮ್ ಕೃಷ್ಣ, ಜಯರಾಮ್ ಕೃಷ್ಣ.
ಜಯರಾಮ್ ಕೃಷ್ಣ.
ಫ್ರೆಶ್ ಆಯ್ತಾ?
ಓ ಸೂಪರ್.
ಹೆಂಗಿದೆ ನಮ್ಮ ಅಂಕಲ್ ಮನೆ?
ಸೂಪರ್ ಆಗಿದೆ
ನೋಡಿ. ಇವರೇ ನಮ್ಮ ಅಂಕಲ್. ನಾವೆಲ್ಲ ಇದು ಅಡುಗೆ ಮನೆಗೆ ಹೋಗ್ತಾ ಇದೀವಿ. ಬನ್ನಿ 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 ಬನ್ನಿ. ವಾವ್, ಇದು I think so room ನೋಡಿ. ಬನ್ನಿ ಬನ್ನಿ. ಸನ್ಫಾಲ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಏನು ಊಟ ಮಾಡ್ತೀರಿ ಏನೋ ನಮ್ಗೆ ಗೊತ್ತಿಲ್ರಿ.
ದೇವ್ರ ಮನೆ.
ನೀವೇನ್ ಮಾಡ್ತೀರಾ ಅದ್ ಮಾಡ್ತೀವಪ್ಪ.
ಜೋಳದ ರೊಟ್ಟಿ ಈ ಕಡೆ, ಜೋಳದ ರೊಟ್ಟಿ, ಚಪಾತಿ,
ಹ್ಮ್. ರೊಟ್ಟಿ ಜಾಸ್ತಿ ಈ ಕಡೆ ಅಲ್ಲ?
ನೋಡಿ.
ರೊಟ್ಟಿ ಜಾಸ್ತಿ. ಅಲ್ಲಿ ಒಳಗೆ ಕೂತಿದ್ದಾರಲ್ಲ ಅವರು ರೊಟ್ಟಿ ಜಾಸ್ತಿ, ಜೋಳದ ರೊಟ್ಟಿ.
ಅಮ್ಮ
ಅವರು ಈ ಕಡೆ ಹಾವೇರಿ ಕಡೆಯವರು.
ಈ ಕಡೆ
ಹಾವೇ ಒಬ್ರು ಬಂದಿದ್ದಾರೆ ನಮ್ ಜೊತೆ, ಪ್ರತಿಭಾ.
ನಮಗೂ ಈ ಕಡೆ ಊಟ ಅಂದ್ರೆ ಇಷ್ಟ.
ಅಮ್ಮ
ಇವರು ಹಾವೇರಿಯವರು.
ಅಮ್ಮ, ಏನಿದು?
ಜೋಳದ ರೊಟ್ಟಿ ಒಲೆ.
ಅದು ಒಲೆನಾ?
ಓ ಹಿಂಗಿದೆ ಅಂತ.
ಓ ಒಲೆ ನಮ್ದಲ್ಲಿ ಐತಿ, ದೊಡ್ಡ ಒಲೆ ಆಶ್ರಮ ಅಲ್ಲ.
ನೋಡಿ, ಇದು ಒಲೆ ಅಂತೆ. ಸೂಪರ್.
ಅಲ್ಲ, ಆಶ್ರಮದ ಒಲೆ ನೋಡ್ಕೊಂಡು ಹೇಳ್ತೆ.
ಇದು ಕಸನಾ?
ಅದು ಉರಿ ಹಾಕಕ್ಕೆ ಜೋಳ ಇರುತ್ತೆ.
ಅದು ಒಲಿ ಉರಿಸ್ಲಿಕ್ಕೋಸ್ಕರ.
ಹಾ ಹಾ ಹಾ, ಚೆನ್ನಾಗಿದೆ.
ಹಾ
ಹಾಲು ಎಲ್ಲ ಚೆನ್ನಾಗಿ ಕಾಯ್ತೈತ್ರಿ ಅದ್ರಲ್ಲಿ.
ಆ
ಅದು ಜಲ್ದಿ ಬೆಂಕಿ ಆರಲ್ಲಲ್ವಾ, ನೀಟಾಗಿ ಅದು ಕಾದ್ ಬಿಡ್ತೈತೆ, ಚೆನ್ನಾಗಿ ಕೆನೆ ಬರುತ್ತೆ ಅಂತ ಅದನ್ನ ಯೂಸ್ ಮಾಡ್ತೀವಿ.
ಚೆನ್ನಾಗಿ ಕೆನೆ ಬರುತ್ತೆ. ಅರ್ಜೆಂಟ್ಗೆ ಅಂದ್ರೆ ಗ್ಯಾಸ್ ರೀ.
ಹ್ಮ್ ಇಲ್ಲ, ಆಶ್ರಮದಲ್ಲಿ ನಾನು ಒಲೆಯಲ್ಲೇ ಮಾಡೋದು. ಬೆಳಿಗ್ಗೆ ಹಚ್ಚಿದ್ರೆ ಮಧ್ಯಾಹ್ನದವರೆಗೆ ಒಲೆ, ಆಮೇಲೆ ಗ್ಯಾಸ್.
ಇರ್ಲಿ ಇರ್ಲಿ. ವಾವ್, ಜೋಳದ ರೊಟ್ಟಿ ನೋಡಿ.
ನಾವೆಲ್ಲ ನಮ್ಮ ತಾಯಿ ಮನೇನೂ ಹಳ್ಳಿನೇ.
ಇಲ್ಲ ಅದೇ ಫೇಮಸ್ ಅಲ್ಲ ಆಂಟಿ?
ಹಾ, ಇದೇ ರೊಟ್ಟಿ.
ಹ್ಞೂನಮ್ಮ, ಇದ ಜಾಸ್ತಿ ಇಲ್ಲಿ.
ವಾ,
ಇಲ್ಲೇ ಹಾವೇರಿ ಹರಿಹರ ಅಂದ್ರೆ ನಮ್ ಕಡೆನ ಸ್ವಲ್ಪ.
ಕಾಳು
ನೋಡಿ ಎಲ್ಲಾರು ಊಟಕ್ಕೆ ಕೂತಿದ್ದಾರೆ
ಕಾಣಿಕೆ ಬೇರೆ, ಸುಂಕ ಬೇರೆ.
ನೋಡಿ.
ಎಲ್ಲಾ ಪರಿವಾರದವರಿಗೆ.
ಹಾ, ಎಲ್ಲ ಬರ್ತಿದೆ ಫಸ್ಟು. ವಾವ್,
ಇಲ್ಲಿ ಬರುತ್ತೆ, ಎದುರು ನಿಂಗೂ ಬರುತ್ತೆ.
ಉಪ್ಪಿನಕಾಯಿ. ಹ್ಮ್
ಸುಮ್ಮನೆ ಅಡ್ಗೆನ. ಓ ಖಾರ, ಏ ಖಾರ, ನಾರ್ತ್ ಕರ್ನಾಟಕ ಖಾರ.
ನೀವು ಬರೀ ನೋಡ್ಬೇಕು ಅಷ್ಟೇ. ಏನಿದಮ್ಮ?
ಪಲ್ಯ, ಬದನೆಕಾಯಿ.
ಹಾ, ಬದ್ನೆಕಾಯಿ ಪಲ್ಯ.
ಹ್ಮ್
ಡಕ್ ರೊಟ್ಟಿ ಒಂದು ಸಾಕು ಸಾಕು ಅಂಕಲ್. ನೋಡಿ ಖಡಕ್ ರೊಟ್ಟಿ ಹೆಂಗಿದೆ ಅಂದ್ರೆ ಹಿಂಗಿರುತ್ತೆ.
ಖಡಕ್ ಖಡಕ್ ರೊಟ್ಟಿ. ಅಯ್ಯೋ ಇಷ್ಟೊಂದ.
ಅರ್ಧ ಅರ್ಧ. ಅಯ್ಯೋ, ಜಾಸ್ತಿ ಆಗುತ್ತೆ ಇದು. ನನ್ನ ಸಾಕು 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 ಸಾಕು.
ಅದು ಗುಡ್ಡು ಖಾರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದ.
ಉಪ್ಪಿನಕಾಯಿ.
ಹಾ?
ಶೇಂಗಾ ಹೋಳಿಗೆ.
ಓ, ಇದು ಪ್ರತಿಭಟನೆ ಶೇ ಒಂದು ಕೊಡಿ ಅಮ್ಮ, ಒಂದು. ಆಮೇಲೆ ಬೇಕಾದ್ರೆ ತಗೊಳ್ತೀನಿ.
ಎಲ್ಲರೂ ತಿಂತಾ ಇದ್ದಾರೆ, ಬನ್ನಿ. ಪ್ರತಿಭಟನೆ ಫಾಲೋ ಮಾಡಿ, ಯಾಕೆಂದ್ರೆ ಅವರಿಗೆ ಅಭ್ಯಾಸ ಇದೆ. ನಾವು ತಿನ್ನೋಣ, ನಾವು ತಿನ್ನೋಣ.
ಖಾರ.
ನೋಡಿ, ಎಲ್ಲರೂ ಊಟ ಮಾಡಿ ಹಾಯಾಗಿ ರೆಸ್ಟ್ ಮಾಡ್ತಿದ್ದಾರೆ. ರೆಸ್ಟ್ ರೆಸ್ಟ್. ಅಮ್ಮಂಗಿಲ್ಲ ಒಬ್ಬೊಬ್ರು ಕಾಲು ಸುತ್ತಿದ್ದಾರೆ ಇಲ್ಲಿ. ಅಲ್ಲ, ನಾನು ಕೊಡ್ತೀನಿ.
ಓಯ್ ಮಾಮ.
ಅಪ್ಪ ರೆಸ್ಟ್ ಮಾಡ್ತಾ. ಅಲ್ಲ ಅಲ್ಲ ಅಲ್ಲ, ಜಯರಾಮ್ ಕೃಷ್ಣ.
ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೊಂಡು ನೋಡಮ್ಮ.
ಹ್ಮ್ ಜಯರಾಮ್ ಕೃಷ್ಣ. ಏ. ಓ, ಸಾರಿ ಸಾರಿ ಸಾರಿ, ನಂಗೆ ಗೊತ್ತಾಗ್ಲಿಲ್ಲ. This is for Swamiji, this is for you. ಬನ್ನಿಪ್ಪ, dialogue ಪ್ರಾಕ್ಟೀಸ್ ಮಾಡೋಣ. ಏನು, ನಾನು ಯಾವ್ದು ಇದು ಹೇಳ್ಬೇಕು? ಅದೇ ಡೈಲಾಗ್.
ಲಾಸ್ಟ್ ಲಾಸ್ಟ್
ಸುಗ್ರೀವ ಅವ್ರದ್ದು ಏನ್ ಹೇಳು?
ಅದೇ ವಾಲಿ ಸತ್ ಹೋಗ್ಬಿಡ್ತಾರಲ್ಲ.
ಮುಂದೆ.
ಅಲ್ಲ, ಅದು ಅಲ್ಲ.
ನನಗೆ ಸಾಮರ್ಥ್ಯ ಬರುತ್ತೆ ಅಂತ ಆಗತ್ತಾ ಕೊನೆಗೆ?
ಏ, ಈ ಸೀತಾ ಈಗ
ಜಾಂಬವಂತ ಇಲ್ಲ.
ರಿಹರ್ಸಲ್ ನಡೀತಿದೆ.
ಸೋದರ ದ್ರೋಹಿ.
ಸೋದರ ದ್ರೋಹಿ, ಹಾ, ಕರೆಕ್ಟ್.
ಅಬ್ಬ.
ಇವತ್ತು ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ಸೋದರ ದ್ರೋಹಿ.
ಕಮಾನ್, ಮತ್ತೆ ಫಸ್ಟ್ ಫಸ್ಟ್ ನಾವು ಹೇಳಿ.
ಸುಗ್ರೀವ, ಎಷ್ಟೋ ವರ್ಷಗಳ ನಂತರ ಪುನಃ ಬಂದೆಯ ನನ್ನ ಎದುರಿಗೆ, ಬಾ ಯುದ್ಧಕ್ಕೆ.
ಅಲ್ಲ ಅಲ್ಲ, ಇನ್ನೊಂದಿದೆ. ಜಬ ಇದೆ, ಜಬ.
ನನಗೆ ಈಗ ಯಾರಿಗೆ ಹೊಡಿಬೇಕು? ನೀವು ಒಂದೇ ತರ ಆಗಿದ್ದೀರಾ. ನನಗೆ ಯಾರ ಯಾರ ಮೇಲೆ ಹೊಡಿಬೇಕು ಅಂತ ತುಂಬಾ ಕನ್ಫ್ಯೂಷನ್ ಆಯ್ತು.
ಸ್ವಾಮೀಜಿ ಕನ್ಫ್ಯೂಸ್.
ಕನ್ಫ್ಯೂಷನ್ ಏನಂತಾರೆ, ತಲೆ ತಿರ್ಗೋಯ್ತು.
ಈ ಹನುಮಂತನ್ ಡೈಲಾಗ್ ಆಗುತ್ತೆ, ಮರೆಯಲ್ಲಿ ನಿಂತು ಅವ್ನು ಒದಿಸ್ಬೇಕು ಅಂತ. ಹೌದು, ಹನುಮಂತ ಹೇಳಿದ ಹಾಗೆ ನಾವು ವಾಲಿಯನ್ನ ಮರೆಯಲ್ಲಿ ನಿಂತು ಒದಿಸ್ಬೇಕು ಅಂತ ಹೇಳ್ತಾರೆ ರಾಮ. ಬಾ- ಮರೆಯಲ್ಲಿ ನಿಂತು ಬಾಣ ಪ್ರಯೋಗವನ್ನ ಮಾ- ಮಾಡುವೆ ಅಂತ.
ಇಬ್ಬರು ಸಮನಾಗಿರುವುದನ್ನು ನನಗೆ ಹೊಡೆಯಕ್ಕಾಗ್ಲಿಲ್ಲ. ಹಾಗಾಗಿ ಈ ಸಾರಿ ಏನೋ ಗುರುತು ಒಂದು ಇದ್ ಮಾಡ್ಬೇಕು ಅಂತ ಈಗ ಹಾ.
ರಾಮ ಒಂದೇ ಇರ್ತಾರೆ. ಇದು ರಾಮ, ನೀವಿಬ್ಬರು ಒಂದೇ ತರ ಇದ್ದೀರಿ.
ರಾಮ.
ಇಲ್ಲಿ ನಿಂತು ಒದಿಸುತ್ತೇನೆ.
ಹೌದು ಸುಗ್ರೀವ, ನೀ- ನೀನು ಮತ್ತು ವಾಲಿ ನೋಡಲು ಒಂದೇ ರೀತಿಯಾಗಿರುವಿರಿ. ಆದ್ದರಿಂದ ನೀನು ಮಾಲೆಯನ್ನ ಧರಿಸಿಕೊಂಡು
ಮೊದಲೇ ಯಾಕೆ ಹೇಳಿಲ್ಲ ಜಾಬ?
ವದ ಕಡಿಮೆ ಆಗ್ತಿದ್ವಲ್ಲ.
ಅಲ್ಲ, ನೀವು ನೀವು ನನ್ನ ಪ್ರಾಕ್ಟೀಸ್ ಬಿಟ್ಟು ಮಾಡಿದ್ರಿ, ಅದಕ್ಕೆ.
ಈ ರಾತ್ರಿಗೆ ಊಟ ಪ್ಯಾಕ್ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಹೊಡ್ತಾ ಇದೀವಿ, ಹೊಡ್ತಾ ಇದೀವಿ ಆಂಟಿ.
ಆಯ್ತಲ್ಲ, ಬುತ್ತಿ ಕಟ್ಕೊಂಡು ಹೊರಟ್ವಿ ಊಟ ಮಾಡಿ.
ವಾ,
ಏ ಬುಕ್ ಇಲ್ಲಪ್ಪ.
ಎಲ್ಲಾರು ಹೊರಟ್ಬಿಟ್ವಿ. ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಅಂಕಲ್ ಮನೆ. ನಾ ಆ, ಅದು ಅಮ್ಮನ ಬ್ಯಾಗಲ್ಲಿದೆ ಪಾಪ. ಅಲ್ಲಿ ನಮ್ಮ ಟೆಂಪೋ ನಿಂತಿದೆ. ಬನ್ನಿ ಹೋಗೋಣ ಹೊರಗಡೆ. ಇದ್ದಾರೆ ಎಲ್ಲರೂ.
ತುಂಬಾ ಚೆನ್ನಾಗಿತ್ತು ಸರ್, ನಿಜವಾಗ್ಲು ಫಸ್ಟ್ ಕ್ಲಾಸ್ ಆಗಿತ್ತು.
Bye aunty.
ಬರೋಣ ಬನ್ನಿ ಆಯ್ತಾ.
ಮುಂದಿನ ವರ್ಷಕ್ಕೆ, ಮುಂದಿನ ವರ್ಷಕ್ಕೆ.
ನೆಕ್ಸ್ಟ್ ಬಂದ್ರೆ ಈ ಕಡೆ ಬನ್ನಿ.
ತೆಲುಗೋಳಿ ನೋಡಿ ಅಲ್ಲಿ ಕಾಣಿಸ್ತಿದೆ ಬೋರ್ಡ್. ತೆಲುಗೋಳಿ. ಹಾ, ಬಾಯ್ ಅಂಕಲ್. ನಾನು ಲಾಸ್ಟ್ ಕಂಡಕ್ಟರ್ ಕಂಡಕ್ಟರ್. ಅತ್ತಿ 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 ನಾನಮ್ಮ.
ಬನ್ನಿ ಹಾ. ಬನ್ನಿ ಬನ್ನಿ, ಆಶ್ರಮಕ್ಕೆ ಬನ್ನಿ, ಚೆನ್ನಾಗಿರುತ್ತೆ.
ಬಾಯ್.
ಏ ಮಾನಸ.
ಹಾ ಸ್ವಾಮೀಜಿ.